ಗಂ ಗಣಪತಯೇ ನಮಃ. ಆಶ್ರಯಾದೇವಿ ಸ್ವರ್ಗಕ್ಕೆ ಹೋಗಿ ಇಂದ್ರನಿಗೆ ವಿಷಯವನ್ನು ತಿಳಿಸಿ ತಕ್ಕಡಿಯ ಒಂದು ತಟ್ಟೆಯಲ್ಲಿ ಗರಿಕೆಯನ್ನು ಇಟ್ಲು. ಇನ್ನೊಂದು ತಟ್ಟೆಯಲ್ಲಿ ಇಂದ್ರನ ಆದೇಶದಂತೆ ಕುಬೇರನು ಸ್ವರ್ಗಲೋಕದಲ್ಲಿದ್ದ ಸಮಸ್ತ ಬಂಗಾರವನ್ನು ಇಟ್ಟ. ಆದರೂ ಅದು ಗರಿಕೆಗೆ ಸಮಾನವಾಗಿ ತೂಗಲಿಲ್ಲ, ತೂಗಲೇ ಇಲ್ಲ. ದೇವತೆಗಳೆಲ್ಲರೂ ಕೂತರು, ಆದರೂ ತಕ್ಕಡಿ ತೂಗಲಿಲ್ಲ. ಗರಿಕೆ ಇದ್ದ ತಟ್ಟೆ ಹಾಗೇ ಇತ್ತು. ಇದನ್ನು ನೋಡಿ ದೇವತೆಗಳೆಲ್ಲ ಆಶ್ಚರ್ಯಪಡ್ತಾ ಗಣಪತಿ ಮಹಿಮೆಯನ್ನು ಕೀರ್ತಿಸುತ್ತಾ ಆಶ್ರಯಾದೇವಿಯ ಜೊತೆ ಭೂಲೋಕಕ್ಕೆ ಎಲ್ಲರೂ ಬರ್ತಾರೆ. ಕೌಂಡಿನ್ಯ ಮಹರ್ಷಿಗೆ ಆಶ್ರಯಾದೇವಿಯನ್ನು ಒಪ್ಪಿಸಿ ಗರಿಕೆಯ ಮಹಿಮೆಯನ್ನು ಗಣಪತಿ ದೇವನನ್ನು ಕೀರ್ತಿಸಿ ತಮ್ಮ ಲೋಕಕ್ಕೆ ಹೋಗ್ತಾರೆ. ಆವತ್ತಿನಿಂದ ಆಶ್ರಯಾದೇವಿ ದಂಪತಿಗಳು ಗಣಪತಿ ದೇವನನ್ನು ಗರಿಕೆಯಿಂದ ಪೂಜಿಸ್ತಾರೆ. ಅವನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಅಗಾಧಂ ವರ್ಣಿತಂ ದೂರ್ವ,
ಅಗಾಧಂ ವರ್ಣಿತಂ ದೂರ್ವ,
ಮಾಹಾತ್ಮ್ಯಮಿದಮುತ್ತಮಂ,
ಮಾಹಾತ್ಮ್ಯಮಿದಮುತ್ತಮಂ,
ದೂರ್ವೇತಿ ಸ್ಮರಣಾತ್ ಪಾಪಂ,
ದೂರ್ವೇತಿ ಸ್ಮರಣಾತ್
ಪಾಪಂ, ತ್ರಿವಿಧಂ ನಿಲಯಂ ವ್ರಜೇತ್,
ತ್ರಿವಿಧಂ ನಿಲಯಂ ವ್ರಜೇತ್,
ತ್ರಿವಿಧಂ ನಿಲಯಂ ವ್ರಜೇತ್, ತ್ರಿವಿಧಂ ವ್ರಜೇತ್.
ನಿಲಯಂ
ಅತ್ಯಂತ ಮಹಿಮಾನ್ವಿತವಾದ ದೂರ್ವಾ ಮಹಾತ್ಮೆಯನ್ನು ತ್ರಿಮೂರ್ತಿಗಳು ಸಹ ವರ್ಣಿಸಲಾರರು. ದೂರ್ವಾ ಅನ್ನುವ ನಾಮವನ್ನು ಉಚ್ಚರಿಸಿದರೆ ಸಾಕು, ಬಾಯಿನಲ್ಲಿ ಹೇಳಿದರೆ ಸಾಕು, ಸಕಲ ಪಾಪಗಳೂ ನಾಶವಾಗುತ್ತವೆ. ಆ ದೂರ್ವಾ ಮಹಾತ್ಮೆಯನ್ನು ಕೇಳಿದರೆ ಸರ್ವ ಕಾಮಗಳೂ ಸಿದ್ಧಿಸುತ್ತವೆ, ಮುಕ್ತಿಯೂ ಲಭಿಸುತ್ತೆ. ಇದು ದೂರ್ವಾ ಮಹಾತ್ಮೆ ಅಂತ ಬ್ರಹ್ಮದೇವ ಕೃತವೀರ್ಯನ ತಂದೆಗೆ ಹೇಳಿದ. ಅವನು ಬ್ರಹ್ಮದೇವನಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಒಂದು ದಿನ ತಪಸ್ಸು ಮಾಡ್ತಾ ಇದ್ದ ತನ್ನ ಮಗನಾದ ಕೃತವೀರ್ಯನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಸಂಕಷ್ಟಹರ ಗಣಪತಿ ವ್ರತ ಮಾಡುವಂತ ಆದೇಶ ಮಾಡ್ತಾನೆ. ಕೃತವೀರ್ಯ ಕಣ್ಣು ತೆರೆದು ನೋಡಲು ಕೈಯಲ್ಲಿ ಸಂಕಷ್ಟಹರ ವ್ರತ ಪುಸ್ತಕ ಇರುತ್ತೆ.
ಇದನ್ನು ನೋಡಿ ಆಶ್ಚರ್ಯವಾಗತ್ತೆ. ರಾಜ್ಯಕ್ಕೆ ವಾಪಸ್ ಬರ್ತಾನೆ ಅವನು. ಮಂತ್ರಿಗಳನ್ನು ಸಂಪರ್ಕಿಸಿ ಈ ವಿಚಾರ ಹೇಳ್ತಾನೆ. ಅವರು, ರಾಜ, ನಿಮ್ಮ ತಂದೆಯವರ ರೂಪದಲ್ಲಿ ಕಾಣಿಸಿದ್ದು ಗಣಪತಿ ದೇವನೇ ಹೊರತು ಬೇರೆ ಅಲ್ಲ. ಆದ್ದರಿಂದ ತಕ್ಷಣವೇ ನೀವು ವ್ರತವನ್ನು ಆಚರಿಸಿ ಅಂತ ಸಲಹೆ ಮಾಡ್ತಾರೆ. ಆಗ ಕೃತವೀರ್ಯ ತನ್ನ ಕುಲಗುರುವಾದ ಅತ್ರಿ ಮಹರ್ಷಿಯನ್ನು ಕರೆಸಿ ಏಕಾಕ್ಷರ ಗಣಪತಿ ಮಂತ್ರೋಪದೇಶವನ್ನು ಪಡೆದು ಗಣಪತಿಯನ್ನು ಆರಾಧಿಸಿದ. ಸಂಕಟಗಳು ತೊಲಗಲಿ ಅಂತ ಸಂಕಲ್ಪ ಮಾಡಿಕೊಂಡ. ಅತ್ಯಂತ ಭಕ್ತಿಯಿಂದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸಿದ. ಗಣಪತಿಯ ಅನುಗ್ರಹಕ್ಕೆ ಪಾತ್ರನಾದ. ಸಂಕಷ್ಟಹರ ಚತುರ್ಥಿ ವ್ರತದಲ್ಲಿ ಹೇಳಿರುವ 21 ನಾಮಗಳು ಹೀಗಿವೆ. ಗಣಾಧಿಪಾಯ ನಮಃ,
ಗಣಾಧಿಪಾಯ ನಮಃ,
ಉಮಾಪುತ್ರಾಯ ನಮಃ,
ಉಮಾಪುತ್ರಾಯ ನಮಃ,
ಉಮಾಪುತ್ರಾಯ ನಮಃ,
ಉಮಾಪುತ್ರಾಯ ನಮಃ,
ಅಘನಾಶಾಯ ನಮಃ,
ಅಘನಾಶಾಯ ನಮಃ,
ಅಘನಾಶಾಯ ನಮಃ,
ಅಘನಾಶಾಯ ನಮಃ,
ಏಕದಂತಾಯ ನಮಃ,
ಏಕದಂತಾಯ ನಮಃ,
ಏಕದಂತಾಯ ನಮಃ,
ಏಕದಂತಾಯ ನಮಃ,
ವಿಭವಕ್ತ್ರಾಯ ನಮಃ,
ಇಭವಕ್ತ್ರಾಯ ನಮಃ, ಇಭವಕ್ತ್ರಾಯ ನಮಃ,
ಮೂಷಕವಾಹನಾಯ ನಮಃ,
ಮೂಷಕವಾಹನಾಯ ನಮಃ, ಮೂಷಕವಾಹನಾಯ ನಮಃ,
ವಿನಾಯಕಾಯ ನಮಃ,
ವಿನಾಯಕಾಯ ನಮಃ, ವಿನಾಯಕಾಯ ನಮಃ,
ಈಶಪುತ್ರಾಯ ನಮಃ,
ಈಶಪುತ್ರಾಯ ನಮಃ, ಈಶಪುತ್ರಾಯ ನಮಃ,
ಸರ್ವಸಿದ್ಧಿಪ್ರದಾಯಕಾಯ ನಮಃ,
ಸರ್ವಸಿದ್ಧಿಪ್ರದಾಯಕಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ,
ಲಂಬೋದರಾಯ ನಮಃ,
ಲಂಬೋದರಾಯ ನಮಃ, ಲಂಬೋದರಾಯ ನಮಃ,
ವಕ್ರತುಂಡಾಯ ನಮಃ,
ವಕ್ರತುಂಡಾಯ ನಮಃ, ವಕ್ರತುಂಡಾಯ ನಮಃ,
ಮೋದಕಪ್ರಿಯಾಯ ನಮಃ,
ಮೋದಕಪ್ರಿಯಾಯ ನಮಃ, ಮೋದಕಪ್ರಿಯಾಯ ನಮಃ,
ವಿಘ್ನ ವಿಧ್ವಂಸಕ ಕರ್ತ್ರೇ ನಮಃ,
ವಿಘ್ನ ವಿಧ್ವಂಸಕರ್ತ್ರೇ ನಮಃ, ವಿಘ್ನ ವಿಧ್ವಂಸಕರ್ತ್ರೇ ನಮಃ,
ಕರ್ತ್ರೇ ನಮಃ, ವಿಶ್ವವಂದ್ಯಾಯ ನಮಃ,
ವಿಶ್ವವಂದ್ಯಾಯ ನಮಃ, ವಿಶ್ವವಂದ್ಯಾಯ ನಮಃ.
ಅಮರೇಶಾಯ ನಮಃ.
ಅಮರೇಶಾಯ ನಮಃ. ಅಮರೇಶಾಯ ನಮಃ.
ಗಜಕರ್ಣಾಯ ನಮಃ.
ಗಜಕರ್ಣಾಯ ನಮಃ. ಗಜಕರ್ಣಾಯ ನಮಃ.
ನಾಗಯಜ್ಞೋಪವೀತಿನೇ ನಮಃ.
ನಾಗಯಜ್ಞೋಪವೀತಿನೇ ನಮಃ.
ಪಾಲಚಂದ್ರಾಯ ನಮಃ.
ಫಾಲಚಂದ್ರಾಯ ನಮಃ. ಫಾಲಚಂದ್ರಾಯ ನಮಃ.
ಪರಶುಧಾರಿಣೇ ನಮಃ.
ಪರಶುಧಾರಿಣೇ ನಮಃ.
ವಿಘ್ನಾಧಿಪಾಯ ನಮಃ.
ವಿಘ್ನಾಧಿಪಾಯ ನಮಃ. ವಿಘ್ನಾಧಿಪಾಯ ನಮಃ.
ವಿದ್ಯಾಪ್ರದಾಯ ನಮಃ.
ವಿದ್ಯಾಪ್ರದಾಯ ನಮಃ.
ವಿದ್ಯಾಪ್ರದಾಯ ನಮಃ. ಆ ಗಂ ಗಣಪತಿ ನಮಾಮಿ ದೇವಂ ಗಣನಾಥಮೀಶಂ. ನಮಾಮಿ ದೇವಂ ಗಣನಾಥಮೀಶಂ.
ನಮಾಮಿ ದೇವಂ ಗಣನಾಥಮೀಶಂ.
ನಮಾಮಿ ದೇವಂ ಗಣನಾಥಮೀಶಂ.
ನಮಾಮಿ ದೇವಂ ಗಣನಾಥಮೀಶಂ.
ವಿಘ್ನೇಶ್ವರಂ ವಿಶ್ವವಿಧಾನದಕ್ಷಂ.
ವಿಶ್ವೇಶ್ವರಂ ವಿಶ್ವನಿದಾನದಕ್ಷಂ.
ವಿಘ್ನೇಶ್ವರಂ ವಿಶ್ವವಿಧಾನದಕ್ಷಂ. ವಿಘ್ನೇಶ್ವರಂ ವಿಶ್ವವಿಧಾನದಕ್ಷಂ. ವಿಘ್ನೇಶ್ವರಂ ವಿಶ್ವನಿಧಾನದಕ್ಷಂ.
ವಿಘ್ನೇಶ್ವರಂ
ವಿಶ್ವನಿಧಾನದಕ್ಷಂ. ಭಕ್ತಾರ್ತಿಹರಂ ಭಕ್ತ ವಿಮೋಕ್ಷದಕ್ಷಂ.
ಭಕ್ತಾರ್ತಿಹಂ ವಿಮೋಕ್ಷದಕ್ಷಂ.
ಹರಂ ಭಕ್ತ ಭಕ್ತಾರ್ತಿಹಂ ಭಕ್ತ ವಿಮೋಕ್ಷದಕ್ಷಂ.
ಭಕ್ತಾರ್ತಿಹಂ ಭಕ್ತ ವಿಮೋಕ್ಷದಕ್ಷಂ.
ಭಕ್ತಾರ್ತಿಹಂ ಭಕ್ತ ವಿಮೋಕ್ಷದಕ್ಷಂ.
ಭಕ್ತಾರ್ತಿಹಂ ಭಕ್ತ ವಿಮೋಕ್ಷದಕ್ಷಂ.
ವಿದ್ಯಾಪ್ರದಂ ವೇದ ವಿಜ್ಞಾನಮಾದ್ಯಂ.
ವಿದ್ಯಾಪ್ರದಂ
ವೇದ ನಿಧಾನ ಮಾದ್ಯಂ. ವಿದ್ಯಾಪ್ರದಂ ವೇದ ನಿಧಾನ ಮಾದ್ಯಂ.
ವಿದ್ಯಾಪ್ರದಂ ವೇದ ನಿಧಾನಮಾದ್ಯಂ.
ನಮಾಮಿ ದೇವಂ ಗಣನಾಥಮೀಶಂ. ನಮಾಮಿ ದೇವಂ ಗಣನಾಥಮೀಶಂ. ನಮಾಮಿ ದೇವಂ ಗಣನಾಥಮೀಶಂ.
ನಮಾಮಿ ದೇವಂ
ಗಣನಾಥಮೀಶಂ. ಗಣನಾಥಮೀಶಂ.
ಗಣನಾಥಮೀಶಂ.
ಗಣನಾಥಮೀಶಂ.
ಗಣನಾಥಮೀಶಂ.
ಲಂಬೋದರ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ. ಲಂಬೋದರ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ. ಸಂಕಟಂ ಕರಮೇ ದೇವ, ಸಂಕಟಂ ಕರಮೇ ದೇವ, ಗೃಹಾಣಾರ್ಘ್ಯಂ ನಮೋಸ್ತುತೇ, ಗೃಹಾಣಾರ್ಘ್ಯಂ ನಮೋಸ್ತುತೇ ಅಂತ ಅರ್ಘ್ಯ ಬಿಡಬೇಕು ಅಂತ ಇಂದ್ರನು ಸೂರಸೇನ ಮಹಾರಾಜನಿಗೆ ವ್ರತದ ಉಪದೇಶ ಮಾಡಿ ಕೃತವೀರ್ಯನ ತಂದೆ ಬ್ರಹ್ಮದೇವರ ಸಂವಾದ ರೂಪದಲ್ಲಿನ ಮತ್ತಷ್ಟು ಗಣಪತಿ ವಿಶೇಷತೆಗಳನ್ನು ಹೀಗೆ ಹೇಳ್ತಾ ಇದ್ದಾನೆ. ಕೃತವೀರ್ಯನ ತಂದೆಯ, ಓ ಬ್ರಹ್ಮದೇವ, ಮಾನವರು ಚಿಂತೆಗಳು, ದುಃಖಗಳು, ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಆಪ್ತರ ವಿಯೋಗದಿಂದ, ಪ್ರಿಯಮಿತ್ರೆಯ ದ್ರೋಹದಿಂದ ಸಂಕಟ ಪಡ್ತಾ ಇದ್ದಾರೆ. ಅವರ ಸಂಕಟಗಳನ್ನು ನಿವಾರಿಸ್ತಕ್ಕಂಥ ಉಪಾಯವೇನಾದರೂ ಹೇಳಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಬ್ರಹ್ಮದೇವನು, ಓ ರಾಜ, ಸಂಕಷ್ಟಹರ ಚತುರ್ಥಿ ವ್ರತ ಒಂದೇ ಮಾನವರ ಸಂಕಟಗಳನ್ನು ನಿವಾರಣೆ ಉದ್ಧರಿಸುವ ವ್ರತವಾಗಿದೆ. ಈ ವ್ರತವನ್ನು ಕೃಷ್ಣ ಪಕ್ಷದ ಚವಿತಿಯ ದಿನ ರಾತ್ರಿ ಚಂದ್ರನು ಉದಯಿಸುವ ಸಮಯದಲ್ಲಿ ಆಚರಿಸಬೇಕು. ಹಿಂದೆ ಶ್ರೀಕೃಷ್ಣನ ಪುತ್ರನಾದ ಪ್ರದ್ಯುಮ್ನ ತನ್ನ ಕುಮಾರನ ಇರುವಿಕೆ ತಿಳಿಯದೆ ಚಿಂತಾಕ್ರಾಂತನಾಗಿದ್ದಾಗ ಆಗ ತಾಯಿಯಾದ ರುಕ್ಮಿಣೀದೇವಿ ಅವನಿಗೆ ಹೀಗೆ ಹೇಳ್ತಾಳೆ, ಅಪ್ಪ, ನೀನು 6 ದಿನದ ಮಗುವಾಗಿದ್ದಾಗ ಶಂಬಾಸುರ ಅಂತಕ್ಕಂಥ ರಾಕ್ಷಸ ನಿನ್ನ ಎತ್ಕೊಂಡು ಹೋದ. ಆಗ ನಾನು ಅಷ್ಟೊಂದು ಗೋಳಾಡಿದೆ. ಆ ಸಮಯದಲ್ಲಿ ದೈವವಶಾತ್ ಲೋಮಶ ಮಹಾಮುನಿ ಅಲ್ಲಿಗೆ ಬಂದರು. ನನ್ನ ಕೋರಿಕೆ ನೆರವೇರಲಿ ಅಂತ ನನ್ನ ಮೇಲಿನ ದಯೆಯಿಂದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಉಪದೇಶ ಮಾಡ್ತಾರೆ. ನಾನು ಶ್ರದ್ಧಾಭಕ್ತಿಯಿಂದ 4 ಸಾರಿ ಆ ವ್ರತವನ್ನು ಆಚರಿಸಿದೆ. ನೀನು ಶಂಬಾಸುರನನ್ನು ಸಂಹರಿಸಿ ತಿರುಗಿ ಬಂದು ನಮಗೆ ಆನಂದವನ್ನುಂಟು ಮಾಡಿದೆ. ನೀನು ಸಹ ನನ್ನ ಹಾಗೆ ಈ ವ್ರತವನ್ನು ಆಚರಿಸು, ನಿನ್ನ ಮಗ ಪತ್ತೆ ಆಗ್ತಾನೆ ಅಂದಳು. ತಾಯಿ ಹೇಳಿದ ಹಾಗೆ ಪ್ರದ್ಯುಮ್ನ ಗಣಪತಿ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡ್ತಾನೆ. ಲಂಬೋದರ ಪಾಹಿ ಮಾಂ,
ಜಯ ಲಂಬೋದರ
ಪಾಹಿ ಮಾಂ,
ಜಯ ಲಂಬೋದರ ಪಾಹಿ ಮಾಂ, ನಿಜ ಅಂಬಾಸುತ ರಕ್ಷ ಮಾ, ನಿಜ ಅಂಬಾಸುತ ರಕ್ಷ ಮಾ, ಜಯ ಲಂಬೋದರ ಪಾಹಿ ಮಾ, ಜಯ ಪಾಹಿ ಮಾ. ಜಯ ಶಂಭೋ ಸುತ ಪಾಹಿ ಮಾ, ಜಯ ಶಂಭೋ ಸುತ ನಿಜ ಗೌರಿ ಸುತ ರಕ್ಷ ಮಾ, ನಿಜ ಗೌರಿ ಸುತ ರಕ್ಷ ಮಾ. ಜಯ ವಿಕಟಾನನ ಪಾಹಿ ಮಾ, ನಿಜ ವಿದ್ಯಾಧರ ರಕ್ಷ ಮಾ, ರಕ್ಷ ಮಾ. ಜಯ ಲಂಬೋದರ ಪಾಹಿ ಮಾ, ನಿಜ ಅಂಬಾಸುತ ರಕ್ಷ ಮಾ. ಜಯ ಲಂಬೋದರ ಪಾಹಿ ಮಾ, ಜಯ ನಾಟ್ಯಾಧರ ಪಾಹಿ ಮಾ, ಜಯ ನಿಜ ಜ್ಞಾನಾಧರ ರಕ್ಷ ಮಾ. ಭಜ ಸಚ್ಚಿದಾನಂದ ಪಾಹಿ ಮಾ,
ಸಚ್ಚಿದಾನಂದ ಪಾಹಿ ಮಾ.
ನಿಜ ಶಾಂತಾನಂದ ರಕ್ಷ ಮಾ, ರಕ್ಷ ಮಾ. ಜಯ ಲಂಬೋದರ ಪಾಹಿ ಮಾ, ಜಯ ಲಂಬೋದರ ಪಾಹಿ ಮಾ. ನಿಜ ಅಂಬಾಸುತ ರಕ್ಷ ಮಾ, ನಿಜ ಅಂಬಾಸುತ ರಕ್ಷ ಮಾ. ಜಯ ಲಂಬೋದರ ಪಾಹಿ ಮಾ, ಜಯ ಲಂಬೋದರ. ಪಾಹಿ ಮಾ.